ವಿಕಲಚೇತನ ಮಕ್ಕಳನ್ನ ನೋಡಿಕೊಳ್ಳುವುದೇ ಒಂದು ದೊಡ್ಡ ಸಾಹಸವಾಗಿರುವಾಗ ಅವರನ್ನ ಕ್ರೀಡಾಕೂಟಕ್ಕೆ ರೆಡಿ ಮಾಡೋದು ಅಂದ್ರೆ ಸಾಮಾನ್ಯ ಕೆಲಸ ಅಲ್ಲ. ತಾಳ್ಮೆ, ಪ್ರೀತಿ ಹಾಗೂ ಸಮರ್ಪಣಾ ಮನೋಭಾವ ಇದ್ರಷ್ಟೇ ಇಂತಹ ಕೆಲಸ ಮಾಡಲು ಸಾಧ್ಯ. ಅಂತಹ ಶ್ರೇಷ್ಠ ಯುವತಿಯೊಬ್ಬಳು ಇಂದು ದೇಶದ ವಿಕಲಚೇತನ ಮಕ್ಕಳಿಗೆ ತರಬೇತಿ ನೀಡಿ ಭಾರತಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಂಚಿನ ಪದಕ ತಂದುಕೊಟ್ಟಿದ್ದಾರೆ. ಈ ಸಾಧನೆಗೆ ಪ್ರಧಾನಿ ಮೋದಿ ಕೂಡ ಮೆಚ್ಚಿ ಶಹಬಾಸ್ ಅಂದಿದ್ದಾರೆ. ಕ್ರೀಡಾಕೂಟಕ್ಕೆ ವಿಕಲಚೇತನ ಮಕ್ಕಳಿಗೆ ಕೋಚ್, ದೇಶದ ಗಮನ ಸೆಳೆದ ಚಿತ್ರಾಪುರದ ಸೌಮ್ಯ ದೇವಾಡಿಗ. ಪ್ರಧಾನಿ ಮೋದಿಯಿಂದಲೂ ಶಹಬಾಸ್ ಅನಿಸಿಕೊಂಡ ಕುಡ್ಲದ ಕುವರಿ. ಹೀಗೆ ಕೈನಲ್ಲಿ ಫ್ಲೋರ್ ಹಾಕಿ ಸ್ಟಿಕ್ ಕೈನಲ್ಲಿ ಹಿಡಿದುಕೊಂಡು ಎಂಟ್ರಿ ಕೊಡ್ತಾ ಇರೋ ಇವರೆಲ್ಲ ವಿಶೇಷ ಒಲಿಂಪಿಕ್ಸ್ನಲ್ಲಿ ಭಾರತವನ್ನ ಪ್ರತಿನಿಧಿಸಿದ ವಿಶೇಷ ಚೇತನ ಮಕ್ಕಳು. ಸಾಮಾನ್ಯವಾಗಿ ಈ ಮಕ್ಕಳನ್ನ ಪೋಷಕರು ಕೂಡ ನೋಡಿಕೊಳ್ಳಲು ಸಾಕಷ್ಟು ಶ್ರಮ ಪಡಬೇಕಾಗುತ್ತದೆ. ಹಾಗಂತ ಈಗ ಇಂತಹ ಮಕ್ಕಳಿಗಾಗಿ ಇರುವ ವಿಶೇಷ ಶಾಲೆಯಲ್ಲಿ ಇವರಿಗೆ ಬದುಕುವ ಕಲೆಯನ್ನ ಹೇಳಿಕೊಡಲಾಗುತ್ತದೆ. ಆದ್ರೆ ಇವರನ್ನ ಈ ರೀತಿ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಕೂಟಕ್ಕೆ ತಯಾರು ಮಾಡಬೇಕು ಅಂದ್ರೆ ಅದು ಸುಲಭದ ಮಾತಲ್ಲ. ಆದ್ರೆ ಈ ರೀತಿ ಮಕ್ಕಳನ್ನ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಕೂಟಕ್ಕೆ ತಯಾರು ಮಾಡಿ ಕಂಚಿನ ಪದಕ ಗೆಲ್ಲುವ ಮೂಲಕ ಮಂಗಳೂರಿನ ಈ ಕುವರಿ ದೇಶದ ಪ್ರಧಾನಿಯ ಗಮನ ಸೆಳೆದಿದ್ದಾರೆ. ಸುರತ್ಕಲ್ನ ಚಿತ್ರಾಪುರ ನಿವಾಸಿಯಾಗಿರುವ ಸೌಮ್ಯ ದೇವಾಡಿಗ ಸದ್ಯ ವಿಶೇಷ ಭಿನ್ನ ಸಾಮರ್ಥ್ಯದ ಮಕ್ಕಳ ರಾಷ್ಟ್ರೀಯ ತರಬೇತುದಾರರಾಗಿ ಕೆಲಸ ಮಾಡ್ತಿದ್ದಾರೆ. ಸುರತ್ಕಲ್ನ ಲಯನ್ಸ್ ಸ್ಪೆಷಲ್ ಸ್ಕೂಲ್ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದ ಇವರು ಮಕ್ಕಳ ಜೊತೆಗೆ ತೊಡಗಿಸಿಕೊಳ್ಳುವಿಕೆಯ ಮೂಲಕ ಗಮನ ಸೆಳೆದಿದ್ದರು. ಲಯನ್ಸ್ ಸ್ಪೆಷಲ್ ಸ್ಕೂಲ್ ಮಕ್ಕಳನ್ನ ಜಿಲ್ಲೆಯಿಂದ ಮೊದಲುಗೊಂಡು ರಾಷ್ಟ್ರಮಟ್ಟದ ಕ್ರೀಡೆಯಲ್ಲಿ ಪಾಲ್ಗೊಳ್ಳುವಂತೆ ಮಾಡಿದ್ದರು. ಈ ಮೂಲಕ ಗಮನ ಸೆಳೆದಿದ್ದ ಇವರು 2018ರಲ್ಲಿ ಕೇರಳದಲ್ಲಿ ನಡೆದ ವಿಶೇಷ ಒಲಿಂಪಿಕ್ಸ್ನಲ್ಲಿ ಕರ್ನಾಟಕದ ಹೆಡ್ ಕೋಚ್ ಆಗಿ ಆಯ್ಕೆಯಾಗಿದ್ದರು. ಈ ಮೂಲಕ ಕರ್ನಾಟಕ ತಂಡಕ್ಕೆ ಬೆಳ್ಳಿ ಪದಕ ತಂದುಕೊಟ್ಟ ಕೀರ್ತಿಗೆ ಭಾಜನರಾಗಿದ್ದರು. 2022ರಲ್ಲಿ ಕರ್ನಾಟಕದ ಕೋಚ್ ಆಗಿ ಯೂನಿಫೈಡ್ ಫುಟ್ಬಾಲ್ನಲ್ಲಿ ಭಾಗವಹಿಸಿ ಮಕ್ಕಳ ಸಾಧನೆಯನ್ನ ತೋರಿಸಿದ್ರು. ಬಳಿಕ ದೆಹಲಿಯಲ್ಲಿ ನಡೆದ ಫ್ಲೋರ್ ಬಾಲ್ನಲ್ಲೂ ದೆಹಲಿಯಲ್ಲಿ ಕಂಚಿನ ಪದಕ ಪಡೆದು ರಾಷ್ಟ್ರೀಯ ಕೋಚ್ ಆಗಿ ಬಡ್ತಿ ಹೊಂದಿದ್ದಾರೆ.
ಪ್ರಯತ್ನ ಬಿಡದೆ ಸತತ ಪ್ರಯತ್ನದಿಂದ ಪುನಃ ಏನಾಗ್ತದೆ ಅಂತ ಹೇಳಿದರೆ, ಫ್ಲೋರ್ ಬಾಲಲ್ಲಿ ಕೋಚ್ ಆಗಿ ಕರ್ನಾಟಕದಿಂದ ಆಯ್ಕೆಯಾಗಿ 6 ಮಕ್ಕಳನ್ನು ಡೆಲ್ಲಿಗೆ ಕರ್ಕೊಂಡು ಹೋಗ್ತೇನೆ. 6 ಮಕ್ಕಳು ಡೆಲ್ಲಿಯಲ್ಲಿ ಪ್ರತಿನಿಧಿಸಿ ನಾವು ಬೇರೆ ರಾಜ್ಯದ ಜೊತೆ ಕಾಂಪಿಟೇಷನಲ್ಲಿ ಆಟಾಡಿದಾಗ ಕರ್ನಾಟಕಕ್ಕೆ ಕಂಚಿನ ಪದಕವನ್ನು ಪಡೆದಿರ್ತಾರೆ. ಆನಂತರ ಮಕ್ಕಳು, ನಮ್ಮ ಶಾಲೆಯ ವಿದ್ಯಾರ್ಥಿ, ಲಯನ್ಸ್ ವಿಶೇಷ ಶಾಲೆಯ ವಿದ್ಯಾರ್ಥಿ ಲಿಖಿತ ಅನ್ನುವವಳು ಫಸ್ಟ್ ರೌಂಡಲ್ಲಿ ಆಯ್ಕೆ ಆಗ್ತಾಳೆ. ಕೋಚ್ ಆಗಿ ನಾನು ಕೂಡ ಫಸ್ಟ್ ರೌಂಡಲ್ಲಿ ಆಯ್ಕೆಯಾಗುತ್ತೇನೆ ನ್ಯಾಷನಲಲ್ಲಿ. ಸೆಕೆಂಡ್ ರೌಂಡಲ್ಲಿ, ಥರ್ಡ್ ರೌಂಡಲ್ಲಿ ಕೂಡ ಇಬ್ಬರು ಆಯ್ಕೆಯಾಗಿರ್ತೇವೆ. ಫೈನಲ್ ರೌಂಡಲ್ಲಿ ಅವಳು ನಮ್ಮ ಶಾಲೆಯ ವಿದ್ಯಾರ್ಥಿನಿ ಕ್ಯಾನ್ಸಲ್ ಆಗ್ತಾಳೆ ಅವಕಾಶದಿಂದ. ನನ್ನದು ಕೋಚ್ ಆಗಿ ಫೈನಲ್ ಆಗಿ ಸೆಲೆಕ್ಷನ್ ಆಗಿ ಭಾರತ ತಂಡವನ್ನು ಪ್ರತಿನಿಧಿಸಲಿಕ್ಕೆ ಕೋಚ್ ಆಗಿ ನನಗೆ ಅವಕಾಶ ಸಿಗ್ತದೆ. ಹಾಗಾಗಿ 2025 ಮಾರ್ಚ್ 8ರಿಂದ 15ರವರೆಗೆ ನಡೆದ ಇಟಲಿಯಲ್ಲಿ ಸ್ಪೆಷಲ್ ಒಲಿಂಪಿಕ್ ವಿಂಟರ್ ಗೇಮ್ ಅಂತ ನಡೆಯಿತು ಟೂರಿನಲ್ಲಿ. ಅಲ್ಲಿ 102 ದೇಶಗಳು, 1500 ಅಥ್ಲೀಟ್ಗಳು, 1000 ಕೋಚ್, ಅಂದರೆ 2000 ಸ್ವಯಂ ಸೇವಕರು, 1 ಲಕ್ಷ ಬೃಹತ್ ಕ್ರೀಡಾಕೂಟ ನಡೆದಿತ್ತು. ಅದರಲ್ಲಿ ನಾವು ನಮ್ಮ ಭಾರತ 10 ದೇಶಗಳ ಜೊತೆ ಕಾಂಪಿಟೇಷನಲ್ಲಿ ಸತತ ಒಳ್ಳೆಯ ಉತ್ತಮ ಪ್ರದರ್ಶನವನ್ನು ನೀಡಿ 7 ಗೇಮ್ ನಮ್ಮಲ್ಲಿ ವಿನ್ ಆಗಿದ್ದಾರೆ ಇಂಡಿಯಾ. ಅದರಲ್ಲಿ ಕೊನೆಯ ಅವಕಾಶದಲ್ಲಿ ನಮಗೆ ಭಾರತಕ್ಕೆ ಕಂಚಿನ ಪದಕವನ್ನು ಬಂದಿರ್ತದೆ. ಆನಂತರ ನಾವು ಮರಳಿ ನಮ್ಮ ದೇಶಕ್ಕೆ ತೆರಳಿದಾಗ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿ ಅವರು ನಮ್ಮನ್ನು ಭೇಟಿಯಾಗಿ ಅಭಿನಂದನೆ ಕೂಡ ಸಲ್ಲಿಸಿರುತ್ತಾರೆ. ಇದು ನಮಗೆ ಒಂದು ಹೆಮ್ಮೆಯ ವಿಷಯ. ಕಂಚಿನ ಪದಕ ಬಂದಿರ್ತದೆ, ಒಂದು ಕಡೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಕೂಡ ನಮ್ಮನ್ನು ಅಭಿನಂದಿಸ್ತಾರೆ.
ಇದೀಗ ಭಾರತ ತಂಡದ ಕೋಚ್ ಆಗಿ ಮಾರ್ಚ್ 8ರಿಂದ 15ರ ತನಕ ಇಟಲಿಯಲ್ಲಿ ನಡೆದ ಫ್ಲೋರ್ ಹಾಕಿಯಲ್ಲಿ ಭಾರತಕ್ಕೆ ಕಂಚು ತಂದುಕೊಟ್ಟಿದ್ದಾರೆ. 102 ದೇಶಗಳು ಭಾಗವಹಿಸಿದ್ದ ವಿಶೇಷ ಮಕ್ಕಳ ವಿಂಟರ್ ಗೇಮ್ಸ್ನಲ್ಲಿ ಈ ಸಾಧನೆ ಮಾಡಿದ್ದಾರೆ. ಈ ಸಾಧನೆಯನ್ನ ಗುರುತಿಸಿದ ಪ್ರಧಾನಿ ನರೇಂದ್ರ ಮೋದಿ ಈ ತಂಡಕ್ಕೆ ಪ್ರೋತ್ಸಾಹಿಸಿ ಜೊತೆಯಾಗಿ ಫೋಟೋ ತೆಗೆಸಿಕೊಂಡಿದ್ದಾರೆ. ಇದು ತುಳುನಾಡಿಗೆ ಹೆಮ್ಮೆಯ ವಿಚಾರವಾಗಿದ್ದು ಹುಟ್ಟೂರಿಗೂ ಗೌರವ ತಂದುಕೊಟ್ಟಿದೆ. ಇವರ ಈ ಸಾಧನೆಗೆ ತುಳುನಾಡ ತುಳುವೇರ್ ಸಂಘಟನೆ ಸೌಮ್ಯ ದೇವಾಡಿಗ ಅವರಿಗೆ ಸನ್ಮಾನಿಸಿದೆ. ಅವರನ್ನ ಪ್ರೋತ್ಸಾಹಿಸುವ ಕೆಲಸವನ್ನೂ ಮಾಡಿದೆ. ತುಳುನಾಡ ತುಳುವೇರ್ ಅಸೋಸಿಯೇಷನ್ನ ಸಂಸ್ಥಾಪಕ ಆಕಾಶ್ ಹೆಚ್ ಕರ್ಕೇರ ನೇತೃತ್ವದಲ್ಲಿ ಸೌಮ್ಯ ಅವರನ್ನ ಗೌರವಿಸಲಾಗಿದೆ.
ಇನಿ ನಮ್ಮ ತುಳುನಾಡ ತುಳುವೆರ್ದ ಲೆಕ್ಕಡ್ ಸೌಮ್ಯ ದೇವಾಡಿಗಾಗ್ ಸನ್ಮಾನ ಮಂತದ. ಮುರಾನಿ ಆಯ್ನ ವಿಕಲಚೇತನ ಸ್ಪೆಷಲ್ ಒಲಿಂಪಿಕ್ಸ್ ಇಲ್ಲ ಇಟಾಲಿಡ್ ಆರ್ ನಮ್ಮ ಇಂಡಿಯನ್ ರೆಪ್ರೆಸೆಂಟ್ ಮಂತಿತ್ತೇರು. ಆರ್ ನಮ್ಮನೆ ಜಿಲ್ಲೆದ ಅಂಚನೆ ನಮ್ಮ ತುಳುನಾಡ ತುಳುವೆರ್ದ ಒಂಜಿ ಸದಸ್ಯಲಾರ್. ಅಂಚೆ ನಮಕೊಂಜಿ ಬಾರಿ ಒಂಜಿ ಖುಷಿತ ವಿಷಯ ಅವು. ದಾಯೆ ಬಾರಿ ಕಮ್ಮಿ ಜನಕ್ ಅಂಚಿನ ಒಂಜಿ ವಿಷಯ ಪಾರ್ಟಿಸಿಪೇಟ್ ಮನ್ಪರೆ ತಿಕ್ಕುನು. ಐಟ್ಲ ನಮ್ಮನೆ ಒಂಜಿ ಏರಿಯಾದ ಊರುದಾರಾದ್ ಬಾರಿ ನಮಕೊಂಜಿ ಖುಷಿ ಆತುಂಡು ಅವು. ಅಂಚೆ ಇನಿ ನಮ್ಮ ನಮ್ಮ ತುಳುನಾಡು ತುಳುವೆರ್ ಅಂಚೆನೆ ನಮ್ಮ ಏರಿಯಾದ ಪೂರ ಮಹಿಳೆ ಮತ್ತು ಬೊಕ್ಕ ಪೂರ ನಮ್ಮ ಸೇರ್ದು ಒಂಜಿ ಅವೇನು ಮಂತದ ಸನ್ಮಾನ ಮಂತದ ಐಕ್ ಅರೆಗೊಂಜಿ ಅಭಿನಂದನೆ.
ಸೌಮ್ಯ ದೇವಾಡಿಗ ಅವರ ತಾಳ್ಮೆ, ಮಕ್ಕಳ ಬಗ್ಗೆ ಇರುವ ಅವರ ಕಾಳಜಿ ಹಾಗೂ ಅವರ ಸಮರ್ಪಣಾ ಭಾವನೆ ಇಂದು ಅವರನ್ನ ಅಂತಾರಾಷ್ಟ್ರೀಯ ಖ್ಯಾತಿಗೆ ತಂದು ನಿಲ್ಲಿಸಿದೆ. ಹೀಗಾಗಿ 2027ರಲ್ಲಿ ಅಮೆರಿಕದಲ್ಲಿ ನಡೆಯಲಿರುವ ಸಮ್ಮರ್ ಒಲಿಂಪಿಕ್ಸ್ ಕ್ರೀಡಾಕೂಟದಲ್ಲೂ ಭಾರತದ ಕೋಚ್ ಆಗುವ ಅವಕಾಶ ಇವರಿಗೆ ಲಭಿಸಿದೆ. ವಿಶೇಷ ಭಿನ್ನ ಸಾಮರ್ಥ್ಯದ ಮಕ್ಕಳನ್ನ ಕರೆದುಕೊಂಡು ಹೋಗಿ ಜೋಪಾನವಾಗಿ ಕರೆದುಕೊಂಡು ಬರುವ ಜವಾಬ್ದಾರಿ ನಿಭಾಯಿಸುವ ಜೊತೆಗೆ ಮಕ್ಕಳನ್ನ ಕ್ರೀಡೆಗೆ ತಯಾರಿ ಮಾಡುವ ಇವರ ತಾಳ್ಮೆಯನ್ನ ಎಲ್ಲರೂ ಮೆಚ್ಚಲೇಬೇಕಾಗಿದೆ. ತುಳುನಾಡ ತುಳುವೇರ್ ಸಂಘಟನೆ ಇವರನ್ನ ಗುರುತಿಸಿ ಗೌರವಿಸುವ ಮೂಲಕ ಇವರಿಗೆ ಇನ್ನಷ್ಟು ಪ್ರೋತ್ಸಾಹ ನೀಡಿದೆ. ಶಿವಪ್ರಸಾದ್ ಬೊಳ್ಳಾಜೆ, ನಮ್ಮ ಕುಡ್ಲ 24x7, Mangaluru.